ಏನು, ಹೆಣ್ಣಾಗಿ ನಾನು ಆ ಮರಕ್ಕೆ ತಾಳಿ ಕಟ್ಟಿ ಅದನ್ನ ಗಂಡ ಅನ್ಕೊಂಡು ಅದ್ರ ಜೊತೆ ಒಂದ್ ರಾತ್ರಿ ಸಂಸಾರ ಮಾಡ್ಬೇಕಾ?
ಎಂದು ಸುಹಾಸಿನಿ ಪುರೋಹಿತರ ಬಳಿ ಭಯದಿಂದ ಕೇಳ್ತಾಳೆ. ಸುರ ಸುಂದರಿಯಾಗಿದ್ರು ಸುಹಾಸಿನಿಗೆ ಯಾವುದೇ ಮದ್ವೆ ಸಂಬಂಧ ಬರ್ತಿರ್ಲಿಲ್ಲ. ಹಾಗೇನಾದ್ರೂ ಸಂಬಂಧ ಬಂದ್ರೂ ಅದು ಯಾವುದಾದ್ರೂ ಒಂದು ಕಾರಣಕ್ಕೆ ನಿಂತು ಹೋಗ್ತಿತ್ತು. ಇದಕ್ಕೆ ಪರಿಹಾರ ಏನು ಎಂದು ಅವಳ ಮನೆಯವರು ಅಂದು ಪುರೋಹಿತರನ್ನ ಮನೆ ಕರೆಸಿ ಕೇಳಿದಾಗ ಅವರು ಹೇಳಿದ ವಿಚಿತ್ರ ಸಂಗತಿ ಮನೆಯವರನ್ನೆಲ್ಲ ದಿಗ್ಭ್ರಮೆಗೊಳಿಸಿತು. ಊರ ಹೊರ ಭಾಗದಲ್ಲಿರೋ ಒಂದು ವಿಶೇಷ ಮರಕ್ಕೆ ಸುಹಾಸಿನಿಯು ತಾಳಿ ಕಟ್ಟಿ ಆ ರಾತ್ರಿ ಪೂರ್ತಿ ಆ ಮರದ ಜೊತೆ ಸಂಸಾರ ಮಾಡಬೇಕೆಂದು ಹೇಳುತ್ತಾರೆ. ಜೀವವೇ ಇಲ್ಲದ ಮರವನ್ನ ಗಂಡನಾಗಿ ಸ್ವೀಕರಿಸಿ ಒಂದು ಹೆಣ್ಣು ಹೇಗೆ ಸಂಸಾರ ಮಾಡ್ತಾಳೆ? ಇದು ಆಗದೇ ಇರೋ ಮಾತು. ಆದರೆ ಮನೆಯವರೆಲ್ಲರ ಒತ್ತಾಯದ ಮೇರೆಗೆ ಸುಹಾಸಿನಿ ಆ ವಿಚಿತ್ರ ಮದುವೆಗೆ ಒಪ್ಪಿಗೆ ನೀಡುತ್ತಾಳೆ. ಹಾಗೆ ಒಪ್ಪಿದ ದಿನದಿಂದ ಅವಳಿಗೆ ರಾತ್ರಿ ವಿಚಿತ್ರ ಕನಸುಗಳು ಬೀಳತೊಡಗಿದವು. ಯಾವುದೋ ಮರ ಅವಳನ್ನು ಅಪ್ಪಿದಂತೆ,
ಬೇಗ ಬಂದ್ಬಿಡು, ನಾನ್ ನಿನ್ಗೋಸ್ಕರ ಕಾಯ್ತಿದ್ದೇನೆ.
ಹೀಗೆ ವಿಚಿತ್ರವಾಗಿ ಧ್ವನಿಗಳು ಕೇಳುತ್ತಿದ್ದವು ಮತ್ತು ಇದರಿಂದ ಸುಹಾಸಿನಿ ಮತ್ತಷ್ಟು ಗಾಬರಿಗೊಂಡಳು. ದಿನಗಳು ಕಳೆಯಿತು ಮತ್ತು ಆ ದಿನ ಬಂದೇ ಬಿಡ್ತು. ನಡು ಮಧ್ಯಾಹ್ನ ಶುಭ ಮುಹೂರ್ತದಲ್ಲಿ ಆ ಮರಕ್ಕೂ ಸುಹಾಸಿನಿಗೂ ಮದುವೆ ಮಾಡಲಾಯಿತು. ಮರದ ರೆಂಬೆ ಮತ್ತು ಎಲೆಗಳಿಂದ ತಯಾರಿಸಿದ ತಾಳಿಯನ್ನು ಸುಹಾಸಿನಿಗೆ ಕಟ್ಟಲಾಯಿತು. ರಾತ್ರಿಯಾಗತೊಡಗಿತು. ಸುಹಾಸಿನಿಯನ್ನು ಅಲ್ಲೇ ಬಿಟ್ಟು ಮನೆಯವರೆಲ್ಲರೂ ವಾಪಸ್ ತಮ್ಮ ಮನೆಗೆ ಹೊರಟು ಹೋಗುತ್ತಾರೆ. ಅಲ್ಲಿ ವಿಚಿತ್ರವಾದ ಕೂಗು ಕೇಳಿಸುತ್ತಿತ್ತು. ಅವಳಿಗೆ ಭಯ ಆಗುತ್ತಿತ್ತು. ಯಾರೋ ಕರೆದಂತೆ ಕೇಳಿಸುತ್ತಿತ್ತು. ಆಗ ತಾನು ಪೂಜಿಸಿ ತಂದಿದ್ದ ರುದ್ರಾಕ್ಷಿ ಮಾಲೆಯನ್ನು ಕೈಯಲ್ಲಿ ಗಟ್ಟಿಯಾಗಿ ಹಿಡಿದುಕೊಂಡು ತನಗೆ ಗೊತ್ತಿರೋ ಮಂತ್ರವನ್ನು ಪಠಿಸತೊಡಗುತ್ತಾಳೆ. ಆ ನಂತರ ತಾನು ಮಾಡಬೇಕಾಗಿರೋ ಕಾರ್ಯವನ್ನು ನೆನೆದು ಅವಳಿಗೆ ಸಿಟ್ಟು ಬರ್ತಾ ಇದ್ರೂ ತೋರ್ಪಡಿಸದೆ ಮೊದಲ ರಾತ್ರಿಯಲ್ಲಿ ಮಾಡೋ ಒಂದೊಂದೇ ಸಂಪ್ರದಾಯವನ್ನ ಮಾಡೋದಕ್ಕೆ ಶುರು ಮಾಡುತ್ತಾಳೆ. ಆಗಲೇ ತಂದಿದ್ದ ಬಿಂದಿಗೆಯಲ್ಲಿದ್ದ ಹಾಲನ್ನು ಒಂದು ಲೋಟದಲ್ಲಿ ಹಾಕಿ ಆ ಮರದ ಪಕ್ಕ ನಾಚಿಕೆಯಿಂದ ಇಡುತ್ತಾಳೆ. ನಂತರ ಹಣ್ಣುಗಳನ್ನು ತುಂಡು ಮಾಡಿ ಅಲ್ಲೇ ಪಕ್ಕದಲ್ಲಿ ಇಟ್ಟು ನಿಧಾನವಾಗಿ ನಾಚುತ್ತಾ ಮರದ ಪಕ್ಕ ಬಂದು ಮುತ್ತು ಕೊಡುತ್ತಾಳೆ ಮತ್ತು ಅದನ್ನು ಅಪ್ಪಿಕೊಂಡು ಅಲ್ಲೇ ನಿದ್ದೆಗೆ ಜಾರುತ್ತಾಳೆ. ಅವಳು ನಿದ್ದೆಯಲ್ಲಿ ಇರುವಂತೆಯೇ ಅವಳ ಕೈಯಲ್ಲಿರೋ ರುದ್ರಾಕ್ಷಿ ಮಾಲೆ ಕೈಯಿಂದ ಜಾರಿ ಕೆಳಗೆ ಬೀಳುತ್ತದೆ. ಅದು ಬಿದ್ದ ಕ್ಷಣವೇ ಜೋರಾದ ಗಾಳಿ ಬೀಸತೊಡಗುತ್ತದೆ. ಆಗ ಅಕ್ಕಪಕ್ಕದ ಮರದಲ್ಲಿದ್ದ ಆತ್ಮಗಳೆಲ್ಲ ಅವಳು ಮಲಗಿದ್ದ ಆ ಮರದ ಕೊಂಬೆಗಳ ಮೇಲೆ ಬಂದು ಕುಳಿತುಕೊಳ್ಳುತ್ತವೆ ಮತ್ತು ಅಳುತ್ತಾ ಕೂಗುತ್ತಾ ಚಿತ್ರ ವಿಚಿತ್ರವಾಗಿ ವರ್ತಿಸತೊಡಗುತ್ತವೆ.
ಇನ್ನೇನು ಅವಳ ಮೇಲೆ ದಾಳಿ ಮಾಡಬೇಕು ಅಂದಾಗ ಮರದಿಂದ ವಿಚಿತ್ರ ಆಕೃತಿಯೊಂದು ಹೊರಬಂದು ಆ ಆತ್ಮಗಳ ಎದುರು ನಿಂತಾಗ ಅಲ್ಲೊಂದು ಬೆಚ್ಚಿ ಬೀಳಿಸೋ ಘಟನೆ ನಡೆಯುತ್ತೆ. ನಂತರ ಅಲ್ಲಿ ನೀರವ ಮೌನ ಏರ್ಪಡುತ್ತದೆ. ಮರುದಿನ ಬೆಳಿಗ್ಗೆ ಸುಹಾಸಿನಿಯ ಮನೆಯವರು ಅಲ್ಲಿಗೆ ಬಂದು ನೋಡಿದಾಗ ಬೆಚ್ಚಿ ಬೀಳುತ್ತಾರೆ. ಊರಿನಲ್ಲಿರೋ ಮದುವೆಯಾಗದ ಯುವತಿಯರೆಲ್ಲರೂ ಆ ಮರವನ್ನು ಅಪ್ಪಿಕೊಂಡಿದ್ದಾರೆ. ಆ ಮರದ ಬಳಿ ಒಂದು ವಿಚಿತ್ರಾಕಾರದ ದೈತ್ಯಾಕಾರದ ವಿಗ್ರಹ ನಿಂತಿದೆ. ಅಲ್ಲೆಲ್ಲೂ ಸುಹಾಸಿನಿ ಕಾಣುತ್ತಿಲ್ಲ ಮತ್ತು ದೂರದಲ್ಲಿ ಪುರೋಹಿತ ರಕ್ತಕಾರಿ ಸತ್ತು ಬಿದ್ದಿದ್ದಾನೆ. ಹಾಗಿದ್ರೆ ಮರದ ಕೆಳಗೆ ಮಲಗಿದ್ದ ಸುಹಾಸಿನಿ ಕಾಣೆಯಾಗಿದ್ದರ ಹಿಂದಿರೋ ರಹಸ್ಯವೇನು? ರಕ್ತಕಾರಿ ನಿಗೂಢವಾಗಿ ಸತ್ತ ಪುರೋಹಿತರ ಸಾವಿನ ಮರ್ಮವೇನು? ಆತ್ಮಗಳು ಬಂದಾಗ ನಡೆದ ವಿಚಿತ್ರ ಘಟನೆ ಯಾವುದು? ಒಂದೇ ರಾತ್ರಿಯಲ್ಲಿ ಅಲ್ಲಿ ಮೂಡಿದ ದೈತ್ಯಾಕಾರದ ವಿಗ್ರಹದ ಹಿಂದಿರೋ ರಹಸ್ಯವೇನು? ಆ ಊರಿನ ಮದುವೆಯಾಗದ ಯುವತಿಯರೆಲ್ಲ ಆ ಮರವನ್ನು ಅಪ್ಪಿಕೊಂಡಿದ್ದರ ಹಿಂದಿರೋ ನಿಗೂಢ ರಹಸ್ಯವೇನು? ಎಲ್ಲವನ್ನು ತಿಳಿಯಲು ತಪ್ಪದೇ ಡೌನ್ಲೋಡ್ ಮಾಡಿ Pocket FM ಮತ್ತು ಕೇಳ್ತಾ ಇರಿ Yugapurusha.